ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ ಅತ್ಯಂತ ವರ್ಣರಂಜಿತ ರಾಜಕಾರಣಿ ಅಂದರೆ ತಟ್ಟಂತ ನೆನಪಾಗುವಂಥ ಹೆಸರು SM krishna. ಇಂತಹ SM krishna ರಾಜಕಾರಣದಲ್ಲಿ ನಿರ್ವಹಿಸದ ಪಾತ್ರಗಳೇ ಇಲ್ಲಾದರೂ ತಪ್ಪಾಗ್ಲಿಕ್ಕಿಲ್ಲ. ಶಾಸಕರಾದರು, ಸಂಸದರಾದರು, ವಿಧಾನ ಪರಿಷತ್ ಸದಸ್ಯರಾದರು, ರಾಜ್ಯದಲ್ಲಿ ಸಚಿವರಾದರು, ಮುಖ್ಯಮಂತ್ರಿಯಾದರು, ಉಪಮುಖ್ಯಮಂತ್ರಿಯಾದರು, ಸ್ಪೀಕರ್ ಆದರು, ರಾಜ್ಯಸಭಾ ಮೆಂಬರ್ ಆದರು, ಸೆಂಟ್ರಲ್ ಮಿನಿಸ್ಟರ್ ಆದರು. ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಗುರುತಿಸಿಕೊಂಡು ತಮ್ಮ ರಾಜಕೀಯದ ಸಂಧ್ಯಾಕಾಲದಲ್ಲಿ ಬಿಜೆಪಿ ಪಕ್ಷದಲ್ಲೂ ಕೂಡ ಗುರುತಿಸಿಕೊಂಡ್ರು. ಈ ರೀತಿಯಾಗಿ ರಾಜಕಾರಣದಲ್ಲಿ ಏನೇನು ಮಾಡೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಮಾಡಿದಂಥವ್ರು SM krishna. ಕೇವಲ ರಾಜಕಾರಣ ಮಾಡಿದ್ದು ಮಾತ್ರ ಅಲ್ಲ, ರಾಜ್ಯದ ಅಭಿವೃದ್ಧಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಂಥವ್ರು. ಇವತ್ತು ಬೆಂಗಳೂರನ್ನ ಸಿಲಿಕಾನ್ ಸಿಟಿ, IT hub ಅಂತ ಕರಿತಿದ್ದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣೀಕರ್ತರು ಇದೇ SM krishna ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ನಮ್ಮೆಲ್ಲರ ಬದುಕಿಗೂ ಕೂಡ SM krishna ಬದುಕು ಸ್ಫೂರ್ತಿ. ಓರ್ವ ಹಳ್ಳಿಯ ಹುಡುಗ ವಿದೇಶಕ್ಕೆ ಹೋಗಿ ಓದಿ ಅದಾದ ಬಳಿಕ ವಾಪಸ್ ಬಂದು ರಾಜಕಾರಣದಲ್ಲಿ ಗುರುತಿಸಿಕೊಂಡು ಅತ್ಯುನ್ನತ ಹುದ್ದೆ ಎಲ್ಲವನ್ನೂ ಕೂಡ ಅಲಂಕರಿಸುವಂತ ಕೆಲಸವನ್ನ SM krishna ಹಂತ ಹಂತವಾಗಿ ಮಾಡ್ತಾ ಹೋಗ್ತಾರೆ. ಇಂತಹ SM ಕೃಷ್ಣರನ್ನ ನಾವು ಕಳ್ಕೊಂಡಿದ್ದೇವೆ. ಇವತ್ತು ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದು ನನ್ನ ಪ್ರಕಾರ ಅವರಿಗೆ ಸಲ್ಲಿಸುವಂತಹ ಗೌರವ. ಬಂಧುಗಳೇ, SM krishna ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಆಗಾಗ ಆಸ್ಪತ್ರೆಗೆ ದಾಖಲಾಗಿ ಅದಾದ ಬಳಿಕ ಸುಧಾರಿಸಿಕೊಂಡು ವಾಪಸ್ ಬರ್ತಾ ಇದ್ರು. ಇತ್ತೀಚೆಗೆ ರಾಜಕಾರಣದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಕ್ರಿಯರಾಗಿರಲಿಲ್ಲ. ಈ ಹಿಂದೆಯ ರಾಜಕಾರಣಕ್ಕೆ ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡಿದ್ರು. ತಮ್ಮ ಬದುಕಿನ ಈ ಇಳಿ ವಯಸ್ಸಿನಲ್ಲಿ ಅಥವಾ ಸಂಧ್ಯಾಕಾಲದಲ್ಲಿ ಆರಾಮಾಗಿ ರೆಸ್ಟ್ ಮಾಡೋದಕ್ಕೆ ಬಯಸಿದಂಥವರು SM krishna. ಸದ್ಯ 92ರಿಂದ 93 ವಯಸ್ಸಿನ ಆಸುಪಾಸಾಗಿತ್ತು. ನಾನು ಆಗ್ಲೇ ಹೇಳಿದ ಹಾಗೆ ವಯೋಸಹಜ ಕಾಯಿಲೆಯಿಂದಲೂ ಕೂಡ ಬಳಲ್ತಾ ಇದ್ರು. ಪ್ರಮುಖವಾಗಿ ಶ್ವಾಸಕೋಶದ ಸೋಂಕು ಕಾಣಿಸಿಕೊಂಡಿತ್ತು. ನಿನ್ನೆ ಮತ್ತೊಮ್ಮೆ ಆರೋಗ್ಯದಲ್ಲಿ ಏರುಪೇರಾದಾಗ ಆರಂಭದಲ್ಲಿ ವೈದೇಹಿ ಆಸ್ಪತ್ರೆಗೆ ದಾಖಲಾಯಿತು. ಅದಾದ ಬಳಿಕ ಮಣಿಪಾಲ ಆಸ್ಪತ್ರೆಗೆ ಅವರನ್ನ ಶಿಫ್ಟ್ ಮಾಡಿದ್ರು. ಆದರೆ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ನಿನ್ನೆ ರಾತ್ರಿ 2:30 ಸುಮಾರಿಗೆ SM krishna ವಿಧಿವಶರಾದರು. ಸದ್ಯ ಅವರ ಪಾರ್ಥಿವ ಶರೀರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಜೊತೆಗೆ ಅಂತ್ಯಕ್ರಿಯೆಗೆ ಏನೇನು ವ್ಯವಸ್ಥೆ ಬೇಕು ಅದೆಲ್ಲವನ್ನೂ ಕೂಡ ಇದೀಗ ಮಾಡಿಕೊಳ್ಳಲಾಗ್ತಿದೆ. ಬೆಂಗಳೂರಿನ ನಿವಾಸದ ಸಮೀಪದಲ್ಲೇ ಅಥವಾ ಅವರ ಹುಟ್ಟೂರಿಗೇನಾದರೂ ಅವರ ದೇಹವನ್ನು ತೆಗೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ. ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಇದೀಗ SM krishna ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, SM krishna Mallaiah Mandya ಭಾಗದಲ್ಲಿ ಒಳ್ಳೆ ಹೆಸರನ್ನ ಮಾಡಿದಂಥವ್ರು. ಹೀಗಾಗಿ ಬಾಲ್ಯದಿಂದಲೇ ಅವರ ತಂದೆಯಿಂದ SM krishna ವಿಪರೀತ ಪ್ರಭಾವಕ್ಕೆ ಒಳಗಾಗಬಿಟ್ಟಿದ್ರು. ನಾನು ತಂದೆ ರೀತಿಯಲ್ಲಿ ಏನಾದರೂ ಮಾಡಬೇಕು ಎನ್ನುವ ರೀತಿಯಲ್ಲಿ ಆಸೆ ಪಟ್ಟಂಥವರು SM krishna. ಅವರು ಮೂಲತಃ ಮಂಡ್ಯದ ಮದ್ದೂರಿನ ಸೋಮನಹಳ್ಳಿ ಗ್ರಾಮದವರು, ಅಂದ್ರೆ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದಂಥವರು. 1932 ಮೇ 1ರಂದು SM krishna ಜನಿಸ್ತಾರೆ.
ಆರಂಭದ ಶಿಕ್ಷಣ ಎಲ್ಲವೂ ಕೂಡ ಕರ್ನಾಟಕದಲ್ಲೇ ಆಗತ್ತೆ. ಅವರ ಹಳ್ಳಿಯಿಂದ ಹಿಡಿದು ಅದಾದ ಬಳಿಕ ಹಂತ ಹಂತವಾಗಿ ಬೇರೆ ಬೇರೆ ಕಡೆಗಳಲ್ಲಿ ಆರಂಭದ ಶಿಕ್ಷಣವನ್ನು ಮುಗಿಸ್ತಾರೆ. ಅದಾದ ಬಳಿಕ ನಾನು ವಿದೇಶಕ್ಕೆ ಹೋಗಿ ಶಿಕ್ಷಣವನ್ನು ಪಡಿಬೇಕು ಅಂತ ಆಸೆ ಪಡ್ತಾರೆ. ಅವರ ತಾಯಿಯಿಂದ ಒಂದಷ್ಟು ಹಣವನ್ನು ತೆಗೆದುಕೊಳ್ತಾರಂತೆ. ಆಗ ಫ್ಲೈಟ್ ಎಲ್ಲವೂ ಕೂಡ ತೀರಾ ಕಡಿಮೆ ಇದ್ದಂಥ ಕಾರಣಕ್ಕಾಗಿ ಹಡಗಿನಲ್ಲೇ ವಿದೇಶಕ್ಕೆ ಪ್ರಯಾಣ ಮಾಡಿದ್ರು ಎನ್ನುವಂಥ ಮಾತು ಕೂಡ ಇದೆ. ಈ ಮೂಲಕ ಅವರು ವಿದೇಶದಲ್ಲಿ ಶಿಕ್ಷಣವನ್ನು ಪಡೀತಾರೆ. ಆರಂಭದಲ್ಲಿ ಅಮೆರಿಕದ ಟೆಕ್ಸಾಸ್ನ ಡಲಾಸ್ನಲ್ಲಿರುವಂಥ ಸದರ್ನ್ ಮೆಥೋಡಿಕ್ಸ್ ವಿವಿಯಲ್ಲಿ ಅವರು ಶಿಕ್ಷಣವನ್ನು ಪಡೀತಾರೆ. ಅದಾದ ನಂತರ ವಾಷಿಂಗ್ಟನ್ ಡಿಸಿಯ ಜಾರ್ಜ್ ವಾಷಿಂಗ್ಟನ್ ವಿವಿಯಲ್ಲಿ ಲಾ ಸ್ಕೂಲ್ನಲ್ಲಿ ಅವರು ಪದವಿಯನ್ನು ಪಡೆದುಕೊಳ್ತಾರೆ. ಅಲ್ಲಿದ್ದಂಥ ಸಂದರ್ಭದಲ್ಲೇ ರಾಜಕಾರಣದ ಕಡೆಗೆ ಆಸಕ್ತಿಯನ್ನು ಬೆಳೆಸ್ಕೊಳ್ತಾರೆ ಅಥವಾ ಪ್ರಭಾವಿತರಾಗ್ತಾರೆ. ಅದಾದ ನಂತರ ಭಾರತಕ್ಕೆ ವಾಪಸ್ ಆಗ್ತಾ ಇದ್ದ ಹಾಗೆ ರಾಜಕಾರಣಕ್ಕೆ ಧುಮುಕ್ತಾರೆ. 1962ರಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸ್ತಾರೆ. ಅದು ಕೂಡ ಆಗ ಅವರು ಸೋಲಿಸಿದ್ ಯಾರನ್ನಪ್ಪ ಅಂದ್ರೆ, ಇನ್ನೇನು ಮುಖ್ಯಮಂತ್ರಿ ಪದವಿಗೆ ಹತ್ರ ಬಂದ್ರು ಎನ್ನುವಂಥ ಅಭ್ಯರ್ಥಿಯನ್ನ ಸೋಲಿಸಿ ಆಗ SM krishna Mandya ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಸಂಚಲನವನ್ನ ಮೂಡಿಸಿಬಿಡ್ತಾರೆ. ಚಿಕ್ಕ ವಯಸ್ಸಿಗೆ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಪ್ರಥಮ ಚುನಾವಣೆಯಲ್ಲೇ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸೋದು ಅಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಆಗ ತಾನೇ ಬೆಳೀತಾ ಇದ್ದಂಥ ಒಂದಷ್ಟು ಸಣ್ಣ ಪುಟ್ಟ ಪಕ್ಷಗಳಿದ್ವು. ಅವರೆಲ್ಲರೂ ಕೂಡ SM krishna ಕಡೆಗೆ ತಿರುಗಿ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಆಗ ಬೃಹದಾಕಾರವಾಗಿ ಬೆಳೆದು ನಿಂತು ಬಿಟ್ಟಿತ್ತು. ಅಂತಹ ಕಾಂಗ್ರೆಸ್ ಪಕ್ಷದ ದೊಡ್ಡ ಮಟ್ಟಿಗಿನ ಸದ್ದಿದ್ದಂಥ ಸಂದರ್ಭದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸೋದು ಅಂದ್ರೆ ಅದು ದೊಡ್ಡ ವಿಚಾರ ಆಗಿತ್ತು. ಅದಾದ ಬಳಿಕ ಪ್ರಜಾ ಸೋಷಿಯಲಿಸ್ಟ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. 1967ರ ಚುನಾವಣೆಯಲ್ಲಿ ಸೋಲನ್ನು ಕಾಣ್ತಾರೆ. 1968ರಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ಬರುತ್ತೆ. ಅದರಲ್ಲಿ ಸ್ಪರ್ಧೆಯನ್ನ ಮಾಡಿ ಗೆಲುವನ್ನ ಸಾಧಿಸ್ತಾರೆ. ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸ್ತಾ ಹೋಗ್ತಾರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ. ಅದಾದ ಬಳಿಕ ಕಾಂಗ್ರೆಸ್ ಪಕ್ಷದ ಜೊತೆಗೆ ಗುರುತಿಸ್ಕೊಳ್ತಾರೆ. ಯಾಕಂದ್ರೆ ಅವರಿದ್ದಂಥ ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಇದೆಯಲ್ಲ, ಕಾಂಗ್ರೆಸ್ ಜೊತೆಗೆ ಅದು ಮರ್ಜ್ ಆಗಿ ಹೋಗಿಬಿಡುತ್ತೆ. ಅದಾದ ನಂತರ 1971ರಲ್ಲಿ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಅದಾದ ನಂತರ ಅವರನ್ನ ದೇವರಾಜ ಅರಸು ಅವರು MLC ಮಾಡಿ ರಾಜ್ಯದಲ್ಲಿ ಸಚಿವರನ್ನಾಗಿಯೂ ಕೂಡ ಮಾಡ್ತಾರೆ. 1980ರಲ್ಲಿ ಮತ್ತೊಮ್ಮೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸ್ತಾರೆ. ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. 1984ರ ಚುನಾವಣೆಯಲ್ಲಿ ಸೋಲನ್ನು ಕಾಣಬೇಕಾಗತ್ತೆ. 1989ರ ಚುನಾವಣೆಗೆ ರಾಜ್ಯಕ್ಕೆ ಬರ್ತಾರೆ. ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಆಗ 89ರಿಂದ 93ರವರೆಗೆ ಸ್ಪೀಕರ್ ಆಗಿ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ 93ರಿಂದ 94ರವರೆಗೆ DCM ಆಗಿ ಕೆಲಸವನ್ನ ಮಾಡ್ತಾರೆ.
94ರ ಚುನಾವಣೆಯಲ್ಲಿ ಸೋಲನ್ನ ಕಾಣ್ತಾರೆ. 1996ರಲ್ಲಿ ರಾಜ್ಯಸಭಾ ಮೆಂಬರ್ ಆಗ್ತಾರೆ. ಅದಾದ ನಂತರ SM krishna ಬದುಕಿನ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಥವಾ ರಾಜ್ಯದಲ್ಲಿ ಕಾಂಗ್ರೆಸ್ನ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು 1999ರ ಚುನಾವಣೆ. ಆಗ SM krishna KPCC ಅಧ್ಯಕ್ಷರಾಗಿರ್ತಾರೆ. ಆಗೊಂದು ಪಾಂಚಜನ್ಯ ಯಾತ್ರೆ ಅಂತ ಹೇಳಿ ರಾಜ್ಯದ ಉದ್ದಗಲಕ್ಕೂ ಕೂಡ ಮಾಡ್ತಾರೆ. ಆ ಯಾತ್ರೆ ಕಾಂಗ್ರೆಸ್ಗೆ ಶಕ್ತಿ ತುಂಬುತ್ತೆ, ಕಾಂಗ್ರೆಸ್ಗೆ ದೊಡ್ಡ ಮಟ್ಟಿಗೆ ಬಲ ಕೊಡುತ್ತೆ, ರಾಜ್ಯದಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿ ನೆಲೆ ಊರುವಂತೆ ಆಗುತ್ತೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೊಂದು ಗಟ್ಟಿಯಾದಂಥ ನೆಲೆಯನ್ನ ಕಂಡುಕೊಳ್ಳುವ ಹಾಗೆ ಮಾಡಿದಂಥವ್ರಂದ್ರೆ SM krishna ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರು KPCC ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಗೆಲುವಿನ ದಡವನ್ನ ತಲುಪುತ್ತೆ, SM krishna ಮುಖ್ಯಮಂತ್ರಿ ಆಗ್ತಾರೆ. ಆದರೆ 2004ರ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ರಾಜ್ಯದಲ್ಲಿ ನೆಲಕಚ್ಚಿ ಹೋಗುತ್ತೆ. ಆಗ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ SM krishna ಗೆಲುವನ್ನು ಸಾಧಿಸ್ತಾರೆ, ಅಲ್ಲಿ ರಾಜೀನಾಮೆ ಕೊಡ್ತಾರೆ. 2005ರ ಸಂದರ್ಭದಲ್ಲಿ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ನೇಮಕ ಆಗ್ತಾರೆ. 2008ರಲ್ಲಿ ರಾಜ್ಯಸಭಾ ಮೆಂಬರ್ ಆಗಿ ಅವರನ್ನ ಮಾಡಲಾಗುತ್ತೆ. 2009ರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ಈ ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಏನೇನನ್ನ ಪಡೆಯೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಪಡೆದುಕೊಂಡಿದ್ರು. ಆದರೆ 2017ರ ಸಂದರ್ಭದಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗುವ ಮೂಲಕ ಎಲ್ಲರನ್ನೂ ಕೂಡ ಅಚ್ಚರಿಗೆ ದೂಡಿ ಬಿಡ್ತಾರೆ, ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. 2003ರಲ್ಲಿ ರಾಜಕೀಯದಿಂದ ಸಂಪೂರ್ಣವಾಗಿ SM krishna ನಿವೃತ್ತಿಯನ್ನ ಪಡೆದುಕೊಳ್ತಾರೆ. ಇಂತಹ SM krishna ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಅಪಾರ. ಅದರಲ್ಲೂ ಕೂಡ ಬೆಂಗಳೂರನ್ನ ಬೇರೆ ರೀತಿಯಲ್ಲಿ ಅವರು ಬದಲಾಯಿಸಿಬಿಟ್ರು ಅಥವಾ ಬೆಂಗಳೂರಿಗೊಂದು ಆಧುನಿಕವಾದಂಥ ಸ್ಪರ್ಶವನ್ನು ಕೊಟ್ಬಿಟ್ರು. ಇವತ್ತೇನು ಫ್ಲೈಓವರ್ ಅನ್ನ ನೋಡ್ತಾ ಇದ್ದೀವಿ ಅಥವಾ ಬೆಂಗಳೂರನ್ನ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದೀವಿ, IT hub ಅಂತ ಕರಿತಿದ್ದೀವಿ, ಸಿಲಿಕಾನ್ ಸಿಟಿ ಅಂತ ಕರಿತಿದ್ದೀವಿ ಅಂದ್ರೆ ಅದೆಲ್ಲದಕ್ಕೂ ಕೂಡ ಕಾರಣ SM krishna. IT BT ಗಟ್ಟಿಯಾಗಿ ನೆಲೆ ಊರೋದಿಕ್ಕೆ SM krishna ಪ್ರಮುಖವಾದಂಥ ಕಾರಣೀಕರ್ತರಾದರು. ಹಾಗೆ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಸವಾಲಿತ್ತು. ಒಂದು ಕಡೆಯಿಂದ ಬರ ಪರಿಸ್ಥಿತಿ, ಮತ್ತೊಂದು ಕಡೆಯಿಂದ ರಾಜ್ಕುಮಾರ್ ಕಿಡ್ನಾಪ್ ಕೂಡ ಆ ಟೈಮ್ನಲ್ಲಿ ಆಗಿತ್ತು. ಅದೆಲ್ಲವನ್ನು ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಂಥವ್ರು SM krishna. ಅವ್ರ ಕಾಲದಲ್ಲೇ ವಿಕಾಸಸೌಧ ನಿರ್ಮಾಣ ಆಯಿತು, ಬಜೆಟ್ ಗಾತ್ರ ಜಾಸ್ತಿ ಆಯಿತು, ದೇವನಹಳ್ಳಿ ಏರ್ಪೋರ್ಟ್ ಆಯಿತು, ಶಾಲಾ ಮಕ್ಕಳಿಗೆ ಬಿಸಿಯೂಟವನ್ನು ಕೊಡೋದಕ್ಕೆ ಶುರು ಮಾಡಿಕೊಂಡ್ರು, ಈ ರೈತರಿಗೆ ಯಶಸ್ವಿನಿ ಯೋಜನೆ ಅಂತ ಶುರು ಮಾಡಿದ್ರಲ್ಲ ಅದು ಕೂಡ SM krishna. ಈ ರೀತಿಯಾಗಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಏನೆಲ್ಲ ಅದ್ಭುತವಾದಂಥ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಮಾಡಿದಂಥವ್ರು SM krishna. ಇನ್ನು ಅವರ ಪತ್ನಿ ಪ್ರೇಮ, ಹಾಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರಿಗೆ ಇಳಿಯ ವಯಸ್ಸಿನಲ್ಲೂ ಕೂಡ ಇದ್ದಂಥ ನೋವು ಅಥವಾ ಜೀವನ ಪೂರ್ತಿ ಮರೆಯಲಾಗದಂಥ ನೋವು ಅಂದ್ರೆ ಮಗನಂತೆ ಪ್ರೀತಿಸ್ತಾ ಇದ್ದಂಥ ಅಳಿಯ ಕಾಫಿ ಡೇ ಸಂಸ್ಥಾಪಕ ಸಿದ್ಧಾರ್ಥರನ್ನ ಕಳ್ಕೊಂಡಿದ್ದನ್ನ SM ಕೃಷ್ಣರಿಗೆ ಕೊನೆಯವರೆಗೂ ಮರೆಯೋದಿಕ್ಕೆ ಸಾಧ್ಯ ಆಗಿಲ್ಲ, ಅಥವಾ ಅದು ಅವರನ್ನ ನಿರಂತರವಾಗಿ ಚುಚ್ಚುತ್ತಿತ್ತು ಎನ್ನುವಂಥ ಒಂದಷ್ಟು ಮಾತುಗಳನ್ನು ಕೂಡ ಅವರ ಆತ್ಮೀಯ ಬಳಗದವರು ಹೇಳ್ತಾ ಇದ್ರು. ಬಂಧುಗಳೇ, ಇದು SM krishna ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.